ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇದು ನಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇದೆಯಾ ನಿಮಗೆ? ನೋಡಿದಾಗ ಏನೋ ಒಂದು ಸಿಹಿ ತಿಂಡಿ ಅಂತ ಅನ್ನಿಸ್ತಾ ಇದೆಯಲ್ವ? ಸಿಹಿ ತಿಂಡಿನೇ ಮಾಡ್ತಾಯಿದ್ದೀನಿ. ಒಂದು ಮಾಡೋಣ, ತುಂಬ ಸಮಯ ಆಯ್ತು ಸಿಹಿ ತಿಂಡಿ ಮಾಡಿದೆ ಅಂತ ಮಾಡೋಣ ಅಂತ ಹೊರಟೆ. ನೋಡಿ, ಇದು ಬೀಟ್ರೂಟ್ ಹಲ್ವಾ ಮಾಡ್ತಾಯಿದ್ದೀನಿ. ಬೀಟ್ರೂಟಿಂದು ತುಂಬ ರುಚಿಯಾಗಿರುವಂಥ ಸಿಹಿ ತಿಂಡಿ, ಬೇಗ ಆಗುವಂತಹ ಸಿಹಿ ತಿಂಡಿ. ಮನೆಯಲ್ಲಿ ನಿಮಗೆ ಸಾಯಂಕಾಲ ಅಥವಾ ಯಾವಾಗಲೇ ಏನಾದರೂ ಸಿಹಿ ತಿಂಡಿ ಮಾಡಿ ತಿನ್ನಬೇಕು ಅಂದರೆ ಇದನ್ನು ಮಾಡ್ಕೋಬೋದು, ಅಥವಾ ಗೆಸ್ಟ್ಗಳು ಯಾರಾದರೂ ಬರ್ತಾರೆ ಅಂದ್ರೂ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ ಇದು. ಮಾಡೋದೂ ಸುಲಭ ನಿಮಗೆ, ಹೆಚ್ಚು ಇದರಲ್ಲಿ ಹಾಳಾಗುವಂಥ ಅಂಶಗಳು ಏನಿಲ್ಲ. ಅಂದರೆ Sweet ಹಾಳಾಗೋಯ್ತಲ್ವ, ಮಾಡಿದ್ದೀನಿ ತುಪ್ಪ ಸಕ್ಕರೆ ಹಾಕಿಬಿಟ್ಟು ವೇಸ್ಟ್ ಆಯ್ತಲ್ವ ಅಂತ ಆಗೋದೇ ಇಲ್ಲ. ಇದರಲ್ಲಿ ವೇಸ್ಟ್ ಆಗೋದೇ ಇಲ್ಲ. ಇದು ನೀವು ಹೇಗೆ ಮಾಡಿ ಸರಿಯೇ ಆಗೋದು, ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ನೀವು ಮಾಡ್ಬೋದು ಆರಾಮ. ಸ್ಟಾರ್ಟಿಂಗ್ ಅಂದರೆ ಹೆಚ್ಚು ಅಡುಗೆ ಗೊತ್ತಿಲ್ಲದೆ ಇರೋರು, ಸುರು ಸುರು ಸಿಹಿ ತಿಂಡಿ ಮಾಡೋರು ಅಂಥವರೆಲ್ಲ ಇದನ್ನು ಚೆನ್ನಾಗಿ ಮಾಡ್ಕೋಬೋದು. ಸಿಹಿ ತಿಂಡಿ ಆದಂಗೂ ಆಯಿತು, ನೀವು ಕಲ್ತ್ಕೊಂಡಂಗೂ ಆಯಿತು, ತುಂಬ ಸುಲಭ. ನಾನಿಲ್ಲಿ ಒಂದು 4 ಬೀಟ್ರೂಟ್ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜಿಂದು. ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಆ ಥರದ್ದು. ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಮಣ್ಣೆಲ್ಲ ತೆಗೆದ್ಬಿಟ್ಟು ಆಮೇಲೆ ಎರಡು ಕಡೆಯೂ ಅದರ ತೊಟ್ಟಿನ ಭಾಗ ಇರುತ್ತಲ್ವ, ಎರಡು ಕಡೆ ಅದನ್ನು ಕೂಡ ತೆಗೆದಿದ್ದೀನಿ ಚಾಕುನಲ್ಲಿ. ಆಮೇಲೆ ಈ ಥರ ಪೀಲರಲ್ಲಿ ಪೀಲ್ ಮಾಡ್ತಾಯಿದ್ದೀನಿ ಸಿಪ್ಪೆನ. ನೀವು ಬೇಕು ಅಂದರೆ ಚಾಕುನಲ್ಲಾದರೂ ಪೀಲ್ ಮಾಡ್ಕೊಳ್ಳಿ, ಅದರ ಸಿಪ್ಪೆ ತೆಗೀರಿ, ಹೆಂಗಾರು ಮಾಡ್ಕೊಳ್ಳಿ. ಈ ಥರ ಸಿಪ್ಪೆಲ್ಲ ತೆಗೆದು ಇಟ್ಬಿಡಿ ನಾಲ್ಕನ್ನು ಕೂಡ. ಈ ಸ್ಟಾರ್ಟ್ ಮಾಡೋದು ಮಾತ್ರ ಸ್ವಲ್ಪ ಕೆಲಸ ಇರುತ್ತೆ ಇದರಲ್ಲಿ, ಆಮೇಲೆ ತುಂಬ ಸುಲಭವಾಗಿ ಆಗುತ್ತೆ. ನೋಡಿ, ಒಂದು ಸ್ವಲ್ಪನೂ ಸಿಪ್ಪೆ ಇಲ್ದಂಗೆ ಹೀಗೆ ತೆಗೆದಿಟ್ಬಿಡಿ ಎಲ್ಲ. ಬೇರೆ ಇನ್ನೊಂದು ಗಡ್ಡೆನೂ ತಗೊಂಡು ಆ ಥರ ಮಾಡ್ತಾಯಿದ್ದೀನಿ. ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ ಅಂತಾದ್ರೂ ನೀವು ಮಾಡ್ಕೋಬೋದು, ಗೆಸ್ಟಿಗೂ ಬಡಿಸ್ಬೋದು, ಮಕ್ಕಳಿಗಾದರೂ ಮಾಡಿಕೊಡ್ಬೋದು. ನೋಡಿ, ಇದನ್ನು ನಾನು ತುರಿಮಣೆಯಲ್ಲಿ ತುರಿತಾ ಇದ್ದೀನಿ. ಫಸ್ಟು ನಾನು ತುಂಬ ಚಿಕ್ಕದ್ರಲ್ಲಿ ತುರಿದು ನೋಡಿದೆ. ಅದೇನಾಗುತ್ತೆ ಅಂದರೆ ಮೂರು ರೀತಿ ಇದೆ ಈ ತುರಿಮಣೆಯಲ್ಲಿ. ಈ ಥರದ ತುರಿಮಣೆಯಲ್ಲಿ ಮೂರು ರೀತಿ ಇರುತ್ತೆ, ಚಿಕ್ಕದು, ಮೀಡಿಯಮ್ ಮತ್ತು ದೊಡ್ಡದು. ದೊಡ್ಡದಾದರೆ ತುಂಬ ದೊಡ್ಡ ದೊಡ್ಡ ಇದು ಬರುತ್ತೆ. ಚಿಕ್ಕದ್ರಲ್ಲಿ ನೋಡಿ ಈ ಥರ ತುಂಬ ಚಿಕ್ಕದು ಬರುತ್ತೆ. ಈಗ ಸುಳಿ ಇದ್ದಂಗೆ ಇರುತ್ತೆ, ಅಂದರೆ ಅದರ ತುರಿ ಥರ ಇರುತ್ತೆ, ಆದರೆ ಆಮೇಲೆ ಬೆಂದಾಗ ಅದು ಮುದ್ದೆ ಆಗುತ್ತೆ. ಇದರಲ್ಲಿ ಒಂಥರ ಸ್ವಲ್ಪ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಿರುತ್ತೆ ತುರಿ ತುರಿ ಅಂತ ನಾನು ಸ್ವಲ್ಪ ಮೀಡಿಯಮ್ ಸೈಜಿಂದಲ್ಲಿ ಮಾಡಿದೆ. ನೋಡಿ, ಈ ಥರ ಮೀಡಿಯಮ್ ಸೈಜಿಂದಲ್ಲಿ ಆದರೆ ಸ್ವಲ್ಪ ದೊಡ್ಡ ದೊಡ್ಡ ಇರುತ್ತೆ. ಆವಾಗ ಅದು ಬೆಂದ ಮೇಲೇ ಸ್ವಲ್ಪ ಅಗಿಯೋಕ್ಕೆ ಸಿಕ್ಕತ್ತೆ. ಚಿಕ್ಕದಾದರೆ ಚಿಕ್ಕ ತುರಿ ತುರಿ ಇರುತ್ತೆ. ಈಗ ಬೆಂದಾದಾಗ ಒಂದೇ ಮುದ್ದೆ ಆಗಿಬಿಡುತ್ತೆ. ಒಂದೇ ಮುದ್ದೆ ಆದಮೇಲೆ ಅದರಲ್ಲಿ ಅಷ್ಟು ಒಂದು ಸ್ವಲ್ಪ ಚೇಂಜ್ ಇರುತ್ತೆ, ಟೆಕ್ಸ್ಚರ್ ಬರಲ್ಲ ಅಂತ ನಾನು ಮೀಡಿಯಮ್ ಸೈಜಲ್ಲಿ. ನೀವು ಬೇಕು ಅಂದರೆ ಚಿಕ್ಕದಲ್ಲಿ ಮಾಡ್ಕೋಬೋದು. ದೊಡ್ಡದಲ್ಲಿ ಮಾಡಿದರೆ ಏನಾಗುತ್ತೆ ಅಂದರೆ ತುಂಬ ದೊಡ್ಡ ದೊಡ್ಡದು ಉಳಿಯುತ್ತೆ, ಆಮೇಲೆ ಬೇಯೋದು ನಿಧಾನ ಆಗಿಬಿಡುತ್ತೆ. ಆದ್ದರಿಂದ ನಾನು ಮೀಡಿಯಮ್ ಅಂದಲ್ಲಿ ಮಾಡಿದೆ. ಈ ಥರ ಎಲ್ಲ ಬೀಟ್ರೂಟನ್ನು ಈ ಥರ ತುರಿದು ಇಟ್ಕೊಳ್ಳಿ. ನೋಡಿ, ಚೆನ್ನಾಗಿ ತುರಿದು ಇಟ್ಕೊಂಡಿದ್ದೀನಿ. ಅಳತೆ ಈಗ ಮಾಡೋಣ ನಾವು ಎಷ್ಟು ಬೇಕು ಅಂತ.
ಯಾಕೆಂದರೆ ಸಕ್ಕರೆ ಹಾಕಬೇಕಲ್ಲ, ತುರಿಯನ್ನು ಅಳತೆ ಮಾಡಬೇಕು. ಇಡೀ ಗಡ್ಡೆನ ನಮಗೆ ಹೇಳೋಕ್ಕಾಗಲ್ಲ ಎಷ್ಟಾಗತ್ತೆ, ದೊಡ್ಡದು ಚಿಕ್ಕದು ಎಲ್ಲ ವ್ಯತ್ಯಾಸ ಇರುತ್ತಲ್ವ, ಆದ್ದರಿಂದ ತುರಿಯನ್ನು ಅಳತೆ ಮಾಡಬೇಕು. ಈ ಥರ ಕಪ್ಪಲ್ಲಿ ತುಂಬಿಸ್ಬಿಟ್ಟು ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸಕ್ಕರೆನ ಆಮೇಲೆ ಅಳಿಯೋಕ್ಕೆ ಆವಾಗ ಸುಲಭ ಆಗುತ್ತೆ. ನೋಡಿ, 2 ಕಪ್ ಹಾಕ್ಕೊಂಡೆ. ಈಗ ಈ ಥರ ಎಲ್ಲವನ್ನು ಅಳತೆ ಮಾಡಿದ್ದೀನಿ. 3. ನೀವು ಅದು ಹೇಗೆ ತುಂಬಿಸ್ತಾರೆ, ತುಂಬ ಇದು ಮಾಡಿ ಗಟ್ಟಿ ಗಟ್ಟಿ ತುಂಬಿಸಿದರೆ ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗತ್ತೆ. 4, 5 ಕಪ್ಪು ಆಯಿತು. ಈ ಥರ 5 ಕಪ್ಪು ಆದಮೇಲೆ ಅದರಲ್ಲೇ 1-1.5 ಕಪ್ನಷ್ಟು ನೀರು ಅಳತೆ ಮಾಡಿ ಹಾಕ್ಕೊಂಡೆ ಅದಕ್ಕೆ ಬಾಣಲೆಗೆ. ಬಾಣಲೆ ದಪ್ಪ ತಳದ ಪಾತ್ರವನ್ನು ತಗೊಳ್ಳಿ, ಬಾಣಲೆ ಇದು ಕಾಯಿಸ್ಕೊಳ್ಬೇಕು ಹಲ್ವ. ನೋಡಿ, ಹೆಚ್ಚು ನೀರು ಬೇಡ ಈಗ ಫಸ್ಟಿಗೆ, ಇಲ್ಲಾಂದರೆ ನೀವು ಕುಕ್ಕರಲ್ಲಿ ಬೇಯಿಸೋದಾದರೂ ಬೇಯಿಸ್ಕೋಬೋದು ಇದನ್ನು. ಇದು ಸ್ವಲ್ಪ ನಿಧಾನ ಆಗತ್ತೆ ಅಂದರೆ ನಿಮಗೆ ಕುಕ್ಕರಲ್ಲಿ ಬೇಯಿಸ್ಕೋಬೋದು. ತುರಿದಿರೋದಲ್ವ, ಬೇಗ ಬೇಯತ್ತೆ ಅಂತ ನಾನು ಈ ಥರ ಇದರಲ್ಲಿ ಬೇಯಿಸ್ಕೊಂಡೆ, ಮುಚ್ಚಿ ಬೇಯಿಸ್ಕೊಂಡೆ. ಫಸ್ಟಿಗೆ ಒಂದು ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಇಟ್ಕೊಂಡೆ, ಆಮೇಲೆ ಸ್ವಲ್ಪ ಸಿಮ್ಗೆ ಹಾಕ್ಕೊಂಡು ಒಂದು ಕಾಲು ಗಂಟೆ ಬೇಯಿಸ್ಕೊಂಡೆ. ಈಗ ಸಕ್ಕರೆ ಅಳತೆ ಮಾಡಿ ಹಾಕ್ತೀನಿ. ಇದರ ಅರ್ಧ, 5 ಕಪ್ ಹಾಕಿದ್ದೆ ಅಲ್ವಾ ಆಗ ತುರಿ, ಈಗ 2.5 ಕಪ್ ಹಾಕ್ಕೋಬೇಕು. ಆದರೆ ನಾನು 2 ಕಪ್ ಹಾಕ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ಕಂಡೆನ್ಸ್ಡ್ ಮಿಲ್ಕ್ ಇದೆ ನನ್ನ ಹತ್ರ, ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇದು ಕಂಪಲ್ಸರಿ ಅಲ್ಲ, ನಿಮಗೆ ಬೇಡ ಅಂದರೆ ನೀವು ಸಕ್ಕರೆನೇ ಉಪಯೋಗಿಸ್ಕೋಬೋದು, 2.5 ಕಪ್ ಉಪಯೋಗಿಸ್ಕೊಳ್ಳಿ. ನೀವು ಎಷ್ಟು ತುರಿ ಹಾಕಿದರೆ ಅದರ ಅರ್ಧ ಸಾಕು, ಯಾಕಂದರೆ ಅದು ತುರಿ ಕಡಿಮೆ ಆಗುತ್ತೆ ಬೆಂದಾಗ, ಇಲ್ಲಾಂದರೆ ಸಿಹಿ ಜಾಸ್ತಿ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ 2.5 ಕಪ್ ಹಾಕ್ಕೊಂಡು. ನೀವು ಮತ್ತು ಕಡಿಮೆ ಸಿಹಿ ತಿಂತೀರಂದರೆ ಇನ್ನೂ ಕಡಿಮೆ ಹಾಕ್ಕೊಳ್ಳಿ, 2 ಕಪ್ ಹಾಕ್ಕೊಳ್ಳಿ. ನಾನಿಲ್ಲಿ ಯಾಕೆ 2 ಕಪ್ ಹಾಕ್ಕೊಂಡಿದ್ದೀನಿ ಅಂದರೆ ಅರ್ಧ ಕಪ್ನಷ್ಟು ಕಂಡೆನ್ಸ್ಡ್ ಮಿಲ್ಕ್ ಇತ್ತು ನನ್ನ ಹತ್ರ, ಅದನ್ನು ಉಪಯೋಗಿಸ್ತೀನಿ. ಕಂಡೆನ್ಸ್ಡ್ ಮಿಲ್ಕ್ ನೀವು ಹಾಕೋದಾದರೂ ಹಾಕ್ಕೋಬೋದು, ಅದರಲ್ಲಿ ಸಿಹಿ ಇರುತ್ತಲ್ವ, ಆದ್ದರಿಂದ ನಾನು ಸಕ್ಕರೆ ಸ್ವಲ್ಪ ಕಡಿಮೆ ಮಾಡಿಕೊಂಡೆ. ಕಂಡೆನ್ಸ್ಡ್ ಮಿಲ್ಕ್ ಹಾಕಿದರೆ ಏನಾಗುತ್ತೆ ಅಂದರೆ ಅದರ ಟೆಕ್ಸ್ಚರ್ ಇದೆಯಲ್ವ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದೀಗ ಹಲ್ವದ ಜೊತೆ ಅದನ್ನು ಕಾಯಿಸ್ತೀವಲ್ವ, ಅದು ಖೋವಾ ಥರ ಆಗಿಬಿಡತ್ತೆ ಕರಗಿ. ಅದು ಬಾಯಿಗೆ ಹಲ್ವ ತಿನ್ನುವಾಗ ಆ ಟೆಕ್ಸ್ಚರು ತುಂಬ ರುಚಿ ಕೊಡುತ್ತೆ. ಒಂದು ಏನು ಹೇಳಿ ನಾನು, ತುಂಬ ಟೇಸ್ಟ್ ಇರುತ್ತೆ. ನೀವು ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ನೀವು ಹಾಲು ಸೇರಿಸೋದಾದರೂ ಸೇರಿಸ್ಕೋಬೋದು. ಈಗ ಸ್ವಲ್ಪ ಒಂದೆರಡು ಚಮಚದಷ್ಟು ತುಪ್ಪ ಹಾಕಿದೆ ಫಸ್ಟು, ಹಾಗೆ ಸ್ವಲ್ಪ ಸ್ವಲ್ಪನೇ ಹಾಕು, ಒಂದು ಅರ್ಧ ಕಪ್ಪಿಂದ 3/4 ಕಪ್ಪು ಬೇಕಾಗುತ್ತೆ ತುಪ್ಪ. ಮಧ್ಯೆ ಮಧ್ಯೆ ಹೀಗೆ ತುಪ್ಪ ಹಾಕ್ತಾ ಹಾಕ್ತಾ ಕಾಯಿಸ್ಕೋಬೇಕೀಗ ನೀವು ಇದನ್ನು. ಫಸ್ಟಿಗೆ ಸ್ವಲ್ಪ ಹೈ ಫ್ಲೇಮಲ್ಲಿದ್ದರೂ ಪರವಾಗಿಲ್ಲ, ಆಮೇಲೆ ಸಿಮ್ಮಲ್ಲಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಕಾಯಿಸ್ತಾ ಇರಬೇಕು, ಇದು ಗಟ್ಟಿ ಆಗೋವರೆಗೂ ತಳ ಬಿಡ್ದಂಗೆ, ಇದು ತಳ ಹಿಡಿದಂಗೆ ಕಾಯಿಸ್ತಾ ಇರಬೇಕು. ಮಧ್ಯೆ ಮಧ್ಯೆ ತುಪ್ಪ ಹಾಕ್ಕೋಬೇಕಾಗತ್ತೆ. ಈ ಥರ ಕಾಯಿಸ್ಕೊಳ್ಳಿ, ತುಪ್ಪ ಹಾಕ್ಕೊಳ್ಳಿ. ಆ ತುಪ್ಪದ ಅಂಶ ಹೋದ ಕೂಡಲೇ, ಅಂದರೆ 3/4 ಕಪ್ಪಿನಷ್ಟು ಸಾಕಾಗತ್ತೆ, ಅರ್ಧ ಕಪ್ 3/4 ಕಪ್ಪಿನಷ್ಟು ಸಾಕಾಗತ್ತೆ, ಹೆಚ್ಚು ಹೊತ್ತು ಬೇಕಾಗಲ್ಲ. ಕಾಯಿಸ್ಕೋಬೋದು ಇದನ್ನು. ತುಪ್ಪ ಒಂದೇ ಸಾರಿಗೆ ತುಪ್ಪ ಹಾಕ್ಕೋಬೇಡಿ ಮಾತ್ರ, ಆವಾಗವಾಗ ಮಧ್ಯೆ ಮಧ್ಯೆ ಹಾಕ್ಕೊಳ್ಳಿ. ಈ ಥರ ಕಾಯಿಸ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸಕ್ಕರೆ ಹಾಕಿದಾಗ ಒಂದು ಸರಿ ಎಲ್ಲ ನೀರು ಬಿಟ್ಕೊಳ್ಳುತ್ತೆ ಅದು, ಆಮೇಲೆ ನೀರೆಲ್ಲ ಇಂಗಿ ಹೋಗುತ್ತೆ.
ನೀರು ಇಂಗೋವರೆಗೂ ನೀವು ಅದನ್ನು ಈ ಥರ ಕಾಯಿಸ್ಕೋಬೇಕು. ನೋಡಿ, ಇದರ ಬದಲು ನೀವು ನೀರಿನ ಬದಲು ಹಾಲು ಹಾಕ್ಕೋಬೋದು. ಹಾಲು ಹಾಕ್ಕೊಂಡ್ರೂ ನಿಮಗೆ ಖೋವಾ ಥರ ಆಗುತ್ತೆ. ಇದು ನಾನು ಕಂಡೆನ್ಸ್ಡ್ ಮಿಲ್ಕ್ ಹಾಕಿರೋದಲ್ವ, ನೀವು ಬೇಡ. ನೀವು ಫಸ್ಟ್ ನೀವು ಕುಕ್ಕರ್ ಇದು ಹೀಗೆ ಪಾತ್ರೆಯಲ್ಲಿ ಬೇಯಿಸುವಾಗಲೇ, ಬೀಟ್ರೂಟ್ ಬೇಯಿಸುವಾಗಲೇ ಹಾಲು ಹಾಕ್ಕೊಳ್ಳಿ. ಒಂದು ಅರ್ಧ ಒಂದು ಕಪ್ಪಿನಷ್ಟು ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಡಾಗ ಹಾಲಿನ ಅಂಶ ಒಂದು 1.5 ಕಪ್ನಷ್ಟು, ಈಗ ನಾನು ನೀರು ಎಷ್ಟು ಹಾಕಿದ್ದೀನೋ ಅಷ್ಟೇ ನೀವು ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಡ್ರು ಅದೇ ಟೇಸ್ಟ್ ಬರುತ್ತೆ, ಒಳ್ಳೆ ರುಚಿ ಬರುತ್ತೆ, ಅದರ ಟೆಕ್ಸ್ಚರೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಾಯಿತು. ಈ ಥರ ತುಪ್ಪ ಹಾಕ್ತಾ ಹಾಕ್ತಾ ಕಾಯಿಸ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಆಗಬೇಕು, ಮಿಕ್ಸ್ ಮಾಡ್ತಾಯಿದ್ದೀನಿ. ತುಪ್ಪ ಹಾಕಿ ಮಿಕ್ಸ್ ಮಾಡಬೇಕು, ತುಪ್ಪ ಹಾಕಬೇಕು, ಮಿಕ್ಸ್ ಮಾಡಬೇಕು, ಅಷ್ಟೇ ಇರೋದು ಇದು. ಇದರಲ್ಲಿ ಹಾಳಾಗೋ ಅಂಶ ಏನಿಲ್ಲ. ಅಂದರೆ ನಿಮ್ದು ಮಾಡಿದ್ದು ಸರಿಯಾಗಿಲ್ಲ, ಹಾಳಾಯಿತು, ವೇಸ್ಟ್ ಆಯಿತು, ತುಪ್ಪ ಸಕ್ಕರೆ ಹಾಕಿ ವೇಸ್ಟ್ ಆಯಿತು, ಎಸಿಬೇಕಾಗತ್ತೆ, ಆ ಥರ ಎಲ್ಲ ಏನು ಚಿಂತೆ ಮಾಡಬೇಕಾಗಿಲ್ಲ ನಿಮಗೆ. ತುಂಬ ಈಸಿಯಾಗಿ ಮಾಡೋಂಥದ್ದು. ನೀವು ಹೆಚ್ಚು ಅಡುಗೆ ಅಭ್ಯಾಸ ಇಲ್ಲದೇ ಇರೋರು ಕೂಡ ಇದನ್ನು ಮಾಡ್ಬೋದು, ಹೆಚ್ಚು ಪ್ರಾಕ್ಟೀಸ್ ಇಲ್ಲದೇ ಇರೋರು ಕೂಡ ಇದನ್ನು ಮಾಡ್ಕೋಬೋದು. ಹೊಸತಾಗಿ ಅಡುಗೆ ಮಾಡೋರೆಲ್ಲ ಇರ್ತಾರಲ್ವ ಹುಡುಗಿರು, ಅವರೆಲ್ಲ ಇದನ್ನು ಮಾಡ್ಕೋಬೋದು. ಇದರಲ್ಲಿ ವೇಸ್ಟ್ ಆಯಿತು ಅಂತ ಆಗುವಂಥದ್ದು ಏನೂ ಇಲ್ಲ, ಹಾಳಾಗೋದೇ ಇಲ್ಲ. ಈಗ ಇಲ್ಲಾಂದರೆ ಈಗ ಮೈಸೂರು ಪಾಕು ಅಥವಾ ಇದೆಲ್ಲ ಪಾಕದಲ್ಲಿ ಮಾಡೋದೆಲ್ಲ ಅದರ ಪಾಕ ಸರಿಯಾಗಿಲ್ಲ ಅಂದರೆ ಹಾಳಾಗಿಬಿಡತ್ತೆ. ಇದರಲ್ಲಿ ಏನಿಲ್ಲ, ಸಕ್ಕರೆ ಹಾಕಿ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಬೇಯಿಸೋದು ಫಸ್ಟು, ಆಮೇಲೆ ಸಕ್ಕರೆ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ಈ ಥರ ಮಾಡ್ತಾ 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 ಗಟ್ಟಿ ಆಯಿತು. ತುಪ್ಪ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ನೀವು ತುಪ್ಪದಲ್ಲಿ ಹುರಿದಿಟ್ಕೊಂಡ್ಬಿಟ್ಟು ಹಂಗೆ ಹಾಕ್ಕೋಬೋದು, ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ಕೋಬೋದು, ನಿಮ್ಮ ಇಷ್ಟ. ನಾನು ಹುರಿದು ಹಾಕ್ತಾಯಿಲ್ಲ, ಹಾಗೆ ಡೈರೆಕ್ಟ್ ಹಸಿಯಾಗಿ ಹಾಕ್ತಾಯಿದ್ದೀನಿ. ಇದು ಸ್ಟವ್ ಆಫ್ ಮಾಡೋದಕ್ಕಿಂತ ಒಂದು 5 ನಿಮಿಷ ಮೊದಲೇ ಹಾಕ್ತಾಯಿದ್ದೀನಿ, 5 ಅಥವಾ 10 ನಿಮಿಷ ಮೊದಲೇ. ಅದಲ್ಲೇ ಬೇಯತ್ತೆ. ಈಗ ನಾವು ಹಲ್ವ ಕಾಯಿಸ್ತೀವಲ್ವ, ಆವಾಗ ಗೋಡಂಬಿನೂ ಅದರಲ್ಲೇ ಬೆಂದ್ಕೊಳ್ಳುತ್ತೆ. ಬೆಂದ ರುಚಿ ಒಂದು ಬೇರೆ ಇರುತ್ತೆ, ಹುರಿದು ಹಾಕೋದು ಬೇರೆ. ಹುರಿದು ಹಾಕೋದಾದ್ರೆ ನೀವು ಲಾಸ್ಟಿಗೆ ಹಾಕ್ಕೊಂಡ್ರೆ ಸಾಕು, ಸ್ಟವ್ ಆಫ್ ಮಾಡ್ತೀರಿ ಅನ್ನುವಾಗ ಅವಾಗ ಹಾಕ್ಕೊಂಡ್ರೆ ಸಾಕು. ನಾನು ಇದು ಸ್ವಲ್ಪ ಮೊದಲೇ ಒಂದು 10 ನಿಮಿಷ ಮೊದಲೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಅದು ಬೇಯಬೇಕಲ್ವ, ಅದರಿಂದ ಅದು ಬೇಯುತ್ತೆ. ನಾನು ಹಾಗೆ ಹಸಿ ಹಾಕಿದ್ದೀನಿ, ಅದನ್ನು ತುಪ್ಪದಲ್ಲೇನು ಹುರಿದಿಲ್ಲ. ನೀವು ಬೇಕು ಅಂದರೆ ಹುರಿದು ಹಾಕ್ಕೋಬೋದು, ನಿಮ್ಮಿಷ್ಟ. ನಾನು ಆಮೇಲೆ ದ್ರಾಕ್ಷಿ ಹಾಕಿಲ್ಲ ಇದಕ್ಕೆ, ಬರೀ ಗೋಡಂಬಿ ಸಾಕು ಅಂತ, ಚೆನ್ನಾಗಿರುತ್ತೆ, ಅಷ್ಟೇ ಸಾಕು. ದ್ರಾಕ್ಷಿ ಅಷ್ಟು ಇದು ಮಿಕ್ಸ್ ಆಗಲ್ಲ ಇದರಲ್ಲಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಏಲಕ್ಕಿ ಪುಡಿ ಹಾಕಿ. ನೋಡಿ, ಬೀಟ್ರೂಟ್ ಹಲ್ವ ರೆಡಿ ಆಯಿತು. ನಿಮಗೆ ಹೆಚ್ಚು ಹೊತ್ತು ಬೇಡ, ಹೆಚ್ಚು ಅಂದರೆ 1 ಗಂಟೆ, ಅದರಿಂದ ಹೆಚ್ಚು ಬೇಡ, ಅರ್ಧ ಗಂಟೆಯಲ್ಲಿ ಕಾಯಿಸಿ ಮುಗಿಯುತ್ತೆ. ನೋಡಿ, 4 ಬೀಟ್ರೂಟಲ್ಲಿ ತುಂಬ ಆಗಿದೆ. ಇದೀಗ ನಾನು ಕಪ್ಪಲ್ಲಿ ತೆಗೆದಿದ್ದೀನಿ, ಇನ್ನು ಬೇರೆಯೂ ಇದೆ. ನೀವು ನೋಡಿದ್ರಲ್ವ ಬಾಣಲೆಯಲ್ಲಿ ಎಷ್ಟಿದೆ ಅಂತ, ಅಷ್ಟಾಗಿದೆ 4 ಬೀಟ್ರೂಟಲ್ಲಿ. 5.5 ಕಪ್ ಅಂದರೆ ತುಂಬ ಕಡಿಮೆ ಆಗಿಲ್ಲ, ಅದು ಚೆನ್ನಾಗೇ ಆಗಿದೆ.
ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಇದು ಬೇಯ್ತಾ ಬೇಯ್ತಾ ಕಪ್ಪು ಬಣ್ಣ ಬರುತ್ತೆ. ನಿಮಗೆ ಕಲರ್ ಬೇಕು ಅಂದರೆ ಫುಡ್ ಕಲರ್ ಹಾಕ್ಕೊಳ್ಳಿ. ನಿಮಗೆ ನೋಡೋವಾಗ ಕಪ್ಪಿದ್ರೆ ಅಷ್ಟು ಚೆನ್ನಾಗಿಲ್ಲ ಅಂತ ಇದ್ದರೆ ಅದು ಕೆಂಪಿದ್ದಿದ್ದು ಕಪ್ಪಾಗತ್ತೆ ಬೀಟ್ರೂಟು ಬೇಯ್ತಾ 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 ಬೆಂದ ಕಲರ್ ಆ ರೀತಿ ಬರುತ್ತೆ. ಅದರಿಂದ ನೀವು ಕಲರ್ ಬೇಕು ಅಂದರೆ ಶೋಗೆ ನೋಟಕ್ಕೆ ಬೇಕು ಅಂತಂದರೆ ಫುಡ್ ಕಲರ್ ಹಾಕೋಬೋದು. ನಾನು ಸ್ವಲ್ಪ ಕಡಿಮೆ ಫುಡ್ ಕಲರ್ ಯೂಸ್ ಮಾಡ್ಕೊಳ್ಳೋದು, ಆದ್ದರಿಂದ ನಾನು ಹಾಕಿಲ್ಲ. ನೀವು ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.